Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಆ್ಯಕ್ಚುಲಿ ನಾನು ವಾಯ್ಸ್ನ ಕೊಟ್ಟಿದ್ದೆ, ಯಾಕೋ ಕ್ಲಾರಿಟಿ ಇರಲಿಲ್ಲ, ಹಾಗಾಗಿ ಅದನ್ನು ಮ್ಯೂಟ್ ಮಾಡಿ ಸಪ್ರೇಟಾಗಿ ಒಂದು ವಾಯ್ಸ್ನ ಕೊಡ್ತಾಯಿದ್ದೀನಿ. ಇನ್ನು ಇವತ್ತು ಬಂದು ನನ್ನ ಡೇ ಫೈವ್ ಓ ಕ್ಲಾಕಿಂದನೇ ಶುರುವಾಯಿತು ಅಂತ ಹೇಳ್ಬೋದು. ನಾನಿವತ್ತು ಇಲ್ಲೇ ಹಾಲಲ್ಲಿ ಕಾಟ್ ಮೇಲೆ ಮಲ್ಕೊಬಿಟ್ಟಿದ್ದೆ. ಚರಿ ಇತ್ತೀಚೆಗೆ ಯಾಕೋ ಸೀರೆಗೆ ಅಡಿಕ್ಟ್ ಆಗ್ತಿದ್ದಾರೆ ಅಂತ ನನಗನ್ಸುತ್ತೆ. ನಾವು ಅವ್ರು ಮಲ್ಗಾದ್ಮೇಲೆ ಜೊತೆಗೆ ಕರ್ಕೊಂಡೋಗಿ ಮಂಚದ ಮೇಲೆ ಮಲಗಿಸ್ಕೋತಿದ್ವಿ, ಮಲ್ಕೋತಾಯಿದ್ರು. ಬಟ್ ಇವಾಗ ಒಂದು ಫೋರ್ ಡೇಸಿಂದ ಅವ್ರು ಯಾಕೋ ಸೀರೆಲೇ ತೂಗಬೇಕು ಅನ್ನೋ ರೀತಿ ಆಗ್ಬಿಟ್ಟಿದ್ದಾರೆ. ಸೊ ಹಾಗಾಗಿ ಇನ್ನೇನು ಮಾಡೋದು, ಬೆಳಗ್ಗೆ ಬೇಗನೂ ಎದ್ದೇಳಬೇಕಲ್ಲ ಅಂತ ಹೇಳಿಬಿಟ್ಟು ನಾನೇ ಕಾಟ್ ಮೇಲೆ ತೂಕೊಂಡು ಮಲಗಿಬಿಟ್ಟಿದ್ದೆ. ಇನ್ನು ಆ್ಯಸ್ ಯೂಶ್ವಲ್ ಆಗಿ ಬೆಳಗ್ಗೆ ಬೇಗ ಎದ್ದು ನಮ್ಮನೆ ಸೋಲಾರು ಗೀಝರು ಅದೆಲ್ಲ ಏನಿಲ್ಲ, ನಮ್ಮ ಕಡೆ ಸೈಡು ನೀರು ಒಲೆಗೆ ಉರಿ ಹಾಕೋದು ಅಥವಾ ಬೆಂಕಿ ಹಾಕೋದು ಅಂತ ಅಂತೀವಿ. ನೀರೊಲೆಗೆ ಬೆಂಕಿನ ಹಾಕ್ಬಿಟ್ಟು ನೀರನ್ನ ಕಾಯಿಸ್ಕೊಂಡು ನಾವು ಸ್ನಾನ ಮಾಡ್ಕೊತೀವಿ. ಆ್ಯಕ್ಚುಲಿ ನನಗೆ ಸೋಲಾರು ಗೀಝರಲ್ಲಿ ಅಂದರೆ ನಾವು ಎಲ್ಲರೂ ಹೊರ್ಗಡೆ ಹೋದಾಗ ಸ್ನಾನ ಮಾಡಿದಾಗ ನನಗೆ ಸ್ನಾನ ಮಾಡಿದ್ವಿ ಅಂತಲೇ ಅನಿಸಲ್ಲ. ಯಾಕೆಂದರೆ ನಾವು ಕಡಾಯದಲ್ಲಿ ಕಾಯಿಸ್ಕೊಂಡು ಸ್ನಾನ ಮಾಡ್ಕೊತೀವಲ್ಲ, ಅದು ಬೆಸ್ಟ್ ಅಂತ ಹೇಳ್ಬೋದು. ನಮ್ಮ ಮೈಗಾಗಿರ್ಬೋದು, ಕೂದಲಿಗಾಗಿರ್ಬೋದು, ಎಲ್ಲದಕ್ಕೂ. ಬಟ್ ಸೋಲಾರ್ ಗೀಝರ್ ನೀರೆಲ್ಲ ಒಂದು ಸ್ವಲ್ಪ ನನಗೆ ಅಷ್ಟು ಇಷ್ಟ ಆಗಲ್ಲ. ಕೂದಲು ಉದುರೋದಾಗಿರ್ಬೋದು ಅಥವಾ ಸ್ನಾನ ಮಾಡಿದೆ ಅಂತ ಅನಿಸೋದಿಲ್ಲ, ಫೀಲ್ ಆಗಿರ್ಬೋದು, ಆ ಥರ ಎಲ್ಲ ಅನಿಸುತ್ತೆ. ಸೊ ನನಗೇನಿಲ್ಲ, ನನಗೆ ಪ್ರೌಡ್ ಫೀಲ್ ಇದೆ. ಮುಂದಿನ ದಿನಗಳಲ್ಲಿ ಗೀಝರು ಸೋಲಾರು ಎಲ್ಲ ಹಾಕೊಳ್ಳೋ ರೇಂಜ್ಗೆ ಆಗ್ತೀವೋ ಏನೋ ಗೊತ್ತಿಲ್ಲ. ಬಟ್ ಪ್ರೆಸೆಂಟು ನನಗೆ ನನ್ಗೆ ಖುಷಿ ಇದೆ, ನಾನು ಏನು ಜೀವಿಸ್ತಾ ಇದ್ದೀನಿ ಆ ಲೈಫು ನನಗೆ ಖುಷಿ ಇದೆ. ಈ ವಿಡಿಯೋನ ಯಾರಾದರೂ ನೋಡ್ತಿರೋರು ಮನೆಗಳಲ್ಲೂ ಇವಾಗಲೂ ಕೂಡ ಕಡಾಯ ಯೂಸ್ ಮಾಡ್ತೀರಾ ಅಥವಾ ಈ ರೀತಿ ನೀರೊಲೆಯಲ್ಲಿ ನೀರನ್ನ ಬಿಸಿ ಮಾಡ್ಕೊಂಡು ಸ್ನಾನ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಯಾಕೆಂದರೆ ನನಗೂ ಗೊತ್ತಾಗುತ್ತೆ ಇವಾಗಿನ ದಿನಗಳಲ್ಲೂ ಈ ಒಂದು ಕಲ್ಚರ್ ಇನ್ನೂ ಜೀವಂತವಾಗಿದೆ ಅಂದರೆ ನನಗೆ ಖುಷಿ ಅನಿಸುತ್ತೆ. ಸೊ ಹಾಗಾಗಿ ನಿಮ್ಮ ಮನೆಗಳಲ್ಲಿ ಯಾರ ಮನೇಲಾದರೂ ಈ ಥರ ಕಡಾಯದಲ್ಲಿ ಯೂಸ್ ಮಾಡ್ತಿದ್ರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಮಾಮೂಲಿ ಇದ್ದಿದ್ದೆ ಮನೆ ಕೆಲಸ ಎಲ್ಲ ಮುಗಿಸ್ಕೊತಾ ಇದ್ದೀನಿ. ಕಸ ಹೊಡ್ಕೊಂಡು, ಮನೆ ಗುಡಿಸ್ಕೊಂಡು, ಒರೆಸ್ಕೊಂಡು ಎಲ್ಲ ಮಾಡ್ಕೊತಾ ಇದ್ದೀನಿ. ತಲೆಗೂ ಸ್ವಲ್ಪ ಹಾಗೆ ಎಣ್ಣೆನ ಹಚ್ಕೊಂಡೆ. ಇನ್ನು ನೈಟೇ ಬಾಗಿಲೆಲ್ಲ ತೊಳೆದಿದ್ದೆ ನಾನು. ಮುಂದಿನ ದಿನಗಳಲ್ಲಿ ಅಂದರೆ ಹಿಂದಿನ ದಿನಗಳಲ್ಲಿ, ಸಾರಿ ಮುಂದಿನ ದಿನಗಳು ಅಂತ ಇದ್ದೀನಿ. ಮೊದಲೆಲ್ಲ ನೈಟೇ ಬಾಗಿಲು ತೊಳೆದು ರಂಗೋಲಿ ಎಲ್ಲ ಬಿಟ್ಬಿಡ್ತಿದ್ದೆ. ಬಟ್ ನನಗೆ ನಮ್ಮ ಮಮ್ಮಿ ಹೇಳಿದ್ದು ನೈಟ್ ಟೈಮು ರಂಗೋಲಿನ ಬಿಡಬಾರ್ದು, ಈ ನೆಗೆಟಿವ್ ಎನರ್ಜಿ ಏನಿರುತ್ತೆ ಅದು ಬೇಗ ಅಟ್ರ್ಯಾಕ್ಟ್ ಆಗಿಬಿಡುತ್ತೆ ನಮ್ಮ ಮನೆಗಳಲ್ಲಿ. ಓ ಇವರೆಲ್ಲ ಬಾಗಿಲು ತೊಳೆದು ರಂಗೋಲಿ ಇಟ್ಟಿದ್ದಾರೆ ಅಂದರೆ ಎಲ್ಲರಿಗೂ ಗೊತ್ತಿರೋ ರೀತಿ ಅದು ನಿಜನೋ ಸುಳ್ಳೋ ನಮಗೆ ಗೊತ್ತಿಲ್ಲ. ಬಟ್ ನೈಟ್ ಅಂದರೆ ಆ ಟೈಮಲ್ಲಿ ನೆಗೆಟಿವ್ ಎನರ್ಜಿಗಳು ತುಂಬಾ ಆ್ಯಕ್ಟಿವ್ ಆಗಿರುತ್ತೆ. ಸೊ ಹಾಗಾಗಿ ಅದಕ್ಕೆ ಅಟ್ರ್ಯಾಕ್ಟ್ ಆಗೋ ರೀತಿ ನಾವು ಮನೆ ಬಾಗಿಲನ್ನ ಇಟ್ಬಿಟ್ರೆ ಅದು ನಮ್ಮನೆಗೆ ಅಟ್ರಾಕ್ಟ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ರಂಗೋಲಿ ಅರ್ಶಿನ ಕುಂಕುಮ ಎಲ್ಲ ಇಡಬಾರ್ದು ಅಂತ ಹೇಳಿ ಅಂದಿದ್ರು. ಸೊ ಹಾಗಾಗಿ ನೈಟೇ ಮನೆಯೆಲ್ಲ ಸಾರಿ ಬಾಗಿಲೆಲ್ಲ ತೊಳೆದು ಬಿಡ್ತೀನಿ. ಬಟ್ ರಂಗೋಲಿ ಮಾತ್ರ ಬೆಳಗ್ಗೆ ಎದ್ದು ಅರಿಶಿನ ಕುಂಕುಮ ಆಗಿರ್ಬೋದು, ರಂಗೋಲಿ ಆಗಿರ್ಬೋದು, ಅದನ್ನೆಲ್ಲ ಬೆಳಗ್ಗೆಗೆ ಇಟ್ಕೊತೀನಿ. ಸೊ ಅದೇ ರೀತಿ ನಾನು ಇವಾಗ ಎಲ್ಲ ರಂಗೋಲಿ ಎಲ್ಲ ಬಿಟ್ಕೊಂಡಾದಮೇಲೆ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದೆ. ನಾನು ಆ್ಯಕ್ಚುಲಿ ಶನಿವಾರನೇ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿದ್ದೆ. ಯಾಕಂದರೆ ನಂದು ಡೇಟ್ ಟೈಮ್ ಹತ್ರ ಇರೋದ್ರಿಂದ ನನಗೆ ಅದೊಂದು ಬೇಜಾರು. ಈಗ ಹೆಣ್ಮಕ್ಳಿಗೆ ಅದೊಂದು ಫೀಲಿಂಗ್ಸ್ ಗೊತ್ತೇ ಇರುತ್ತೆ, ಯಾವುದಾದ್ರೂ ಹಬ್ಬ ಹರಿದಿನ ಬಂದಾಗ ಅಥವಾ ಈ ರೀತಿ ಒಂದು ಸ್ಪೆಷಲ್ ದಿನ ಏನಾದರೂ ಬಂದಾಗ ನಮ್ಮ ಒಂದು ಮಂತ್ಲಿ ಟೈಮ್ ಪ್ರಾಬ್ಲಮಿಂದ ಏನೂ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಮುಂಚೆನೇ ಪ್ರಿಪೇರ್ ಮಾಡ್ಕೊಬಿಡ್ತೀನಿ. ಯಾಕೆಂದರೆ ನನಗೆ ಈ ಥರ ಎಲ್ಲ ದಿನಗಳಲ್ಲಿ ನಾನೇ ದೀಪ ಹಚ್ಚಬೇಕು ಅನ್ನೋದೊಂದು ಆಸೆ. ನಾನೆಲ್ಲ ರೆಡಿ ಮಾಡ್ತೀನಿ, ಏನೋ ಒಂದು ಇರಲಿ, ಅಕಸ್ಮಾತ್ ಆಗಿಬಿಟ್ರೆ ಡೇಟ್ ಅಂತ ಹೇಳಿ ರೆಡಿ ಮಾಡಿ ಇಟ್ಟಿರ್ತೀನಿ, ಬೇರೆ ಯಾರಾದರೂ ದೀಪ ಹಚ್ಚಲಿ ಮನೇಲಿ ನನ್ನ ಬಿಟ್ಟು ಅಂತ. ಬಟ್ ಆಗಿಬಿಡ್ತೀನೇನೋ ಅನ್ನೋ ಒಂದು ಭಯಕ್ಕೂ ಕೂಡ ಇವತ್ತು ನಾನು ಬೇಗ ಎದ್ದು ಎಲ್ಲ ಪ್ರಿಪೇರ್ನ ಮಾಡ್ಕೊತಿರೋದು. ಆ್ಯಕ್ಚುಲಿ ದೇವ್ರ ಮನೆ ಎಲ್ಲ ಕ್ಲೀನಾಗಿತ್ತು. ನನಗೆ ಆರು ಗಂಟೆ ಟೈಮ್ ಅಷ್ಟರಲ್ಲಿ ದೀಪ ಹಚ್ಚಬೇಕು ಅಂತ ಅಂದ್ಕೊಂಡಿದ್ದೆ. ಅದೊಂದು ಅಂದ್ಕೊತೀನಿ ನಾನು ಯಾವಾಗಲೂ ಬೇಗ ಎದ್ದಾಗ, ಇಷ್ಟು ಟೈಮ್ ಒಳಗಡೆ ಇಷ್ಟು ಕೆಲಸ ಮುಗಿಸ್ಬಿಟ್ರೆ ಇನ್ನು ನೆಕ್ಸ್ಟ್ ಕೆಲಸ ಈಸಿ ಆಗೋಗುತ್ತೆ ಅಂತ. ಸೊ ಇವತ್ತು ಹಾಗೇ ಆರು ಗಂಟೆ ಅಷ್ಟರಲ್ಲಿ ದೀಪನ ಹಚ್ಚಬೇಕು ಅಂದ್ಕೊಂಡೆ. ಒಂದು ಐದು ಹತ್ತು ನಿಮಿಷ ಲೇಟ್ ಆಯಿತು, it's okay. But ನೀಟಾಗಿ ಸಮಾಧಾನವಾಗಿ ಕೂತ್ಕೊಂಡು ದೀಪನ ಹಚ್ಚಿದೆ. ಇನ್ನು ಇಲ್ಲಿ ಬಂದು ಸ್ವಲ್ಪ ಕೇಸರಿ ಭಾತನ್ನ ಮಾಡ್ಕೊತಾ ಇದ್ದೀನಿ, ದೇವ್ರಿಗೂ ಇಡೋಣ ಅಂತ ಮಾಡ್ಕೊತಾ ಇದ್ದೀನಿ. ನನಗೆ ಕೇಸರಿ ಭಾತ್ ಅಂದರೆ ಸಿಕ್ಕಾಪಟ್ಟೆ ತಲೆನೋವಾಗ್ಬಿಟ್ಟಿದೆ. ಯಾಕಂದರೆ ನಾನು ಎಷ್ಟು ಮಾಡಿದ್ರೂ ಕೇಸರಿ ಭಾತು ಸರಿಯೇ ಹೋಗ್ತಾಯಿಲ್ಲ, ಗಟ್ಟಿ ಆಗಿಬಿಡೋದು, ಇಲ್ಲಾಂದರೆ ರವೆ ಏನೋ ಒಂಥರ ಚೆನ್ನಾಗಿಲ್ಲ ಅನ್ಸೋದು, ಈ ರೀತಿ ಆಗ್ತಾಯಿದೆ. ಬಟ್ ಇವತ್ತು ಟ್ರೈ ಮಾಡ್ತಾಯಿದ್ದೀನಿ. ಇವತ್ತು ಕೂಡ ಅಷ್ಟೇನು ಚೆನ್ನಾಗಿ ಬರಲಿಲ್ಲ, ಒಂದು ಸ್ವಲ್ಪ ಸುಮಾರಾಗಿ ಬಂತು.
Ocean blue, I came home for you. Cut my hair in the
ಇನ್ನು ತಿಂಡಿಗೆ ಬಂದು ನಿಂಬೆಹಣ್ಣಿನ ಚಿತ್ರಾನ್ನ ಮಾಡಿಕೊಂಡು ಒಂದು ಸ್ವಲ್ಪ ಈರುಳ್ಳಿ ಪಕೋಡ ರೀತಿ ಮಾಡ್ಕೊಂಡಿದ್ದೆ. ತಿಂಡಿ ಎಲ್ಲ ಆದಮೇಲೆ ಚೆರಿ ಜೊತೆ ಸ್ವಲ್ಪ ಆಟ ಆಡಿಕೊಂಡು ಅವ್ರಿಗೆ ಸ್ನಾನ ಮಾಡಿಸಿ ಊಟ ಮಾಡಿಸಿ ಅವ್ರ ಜೊತೆ ನಾನು ಕೂಡ ಮಲಗಿಬಿಟ್ಟಿದ್ದೆ. ಸೊ ಮಲಗಿ ಎದ್ದಾದಮೇಲೆ ಬೆಳಗ್ಗೆಯಿಂದ ಪಾತ್ರೆಗಳನ್ನ ತೊಳೆದಿರಲಿಲ್ಲ. ನನಗೆ ಬೆಳಗ್ಗೆ ಎದ್ದರೆ ಇದೊಂದು ಪ್ರಾಬ್ಲಮ್ ಅಂತ ಹೇಳ್ಬೋದು. ಬೆಳಗ್ಗೆ ಎದ್ದು ಒಂದು ಸಲ ಕೆಲಸ ಮಾಡಿಬಿಟ್ರೆ ನಾನು ಇನ್ನೇನು ಮಾಡೋದಕ್ಕೆ ಮನಸ್ಸೇ ಬರಲ್ಲ ನನಗೇನು ಸಂಜೆ ತನಕ. ಸೊ ಇವತ್ತು ಹಾಗೆ ಆಯಿತು.
ಮಲ್ಕೊಬಿಟ್ಟಿದ್ದೆ. ಸುಮ್ಮನೆ ಒಂಥರ ಮಂಕು, ನಿದ್ದೆದೇ ಮಂಕು ಅಂತ ಹೇಳ್ಬೋದು. ಮಲ್ಕೊಂಡು ಎದ್ದಾದಮೇಲೆ ಎಲ್ಲನೂ ಒಂದ್ಸಲ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಗ್ಯಾಸ್ಗೆಲ್ಲ ನೀಟಾಗಿ ಒರೆಸ್ಕೊತಾ ಇದ್ದೀನಿ. ಇನ್ನು ಬೆಳಿಗ್ಗೆ ಒಂದು ಸ್ವಲ್ಪ ಸಿಂಪಲ್ಲಾಗಿ ಅಡುಗೆ ಮಾಡಿದ್ದೆ ಅಲ್ವಾ. ಇನ್ನು ಕಡೆ ಕಾರ್ತಿಕೆ ಆಗಿರೋದ್ರಿಂದ ನನಗೆ ಪ್ರತಿ ವರ್ಷವೂ ನನಗೆ ಕಡೆ ಕಾರ್ತಿಕೆಲಿ ಏನಾದರೂ ಸ್ಪೆಷಲಾಗಿ ಮಾಡಬೇಕು ಅಂತ ಅನಿಸುತ್ತೆ. ಇನ್ನು ಸ್ವೀಟಲ್ಲಿ ಒಬ್ಬಿಟ್ಟಂತೂ ನನಗೆ ಒಬ್ಳಿಗೆ ಮಾಡೋಕ್ಕಂತೂ ಆಗಲ್ಲ, ಅದು ಸ್ವಲ್ಪ ಹಿಂಸೆ ಅನಿಸುತ್ತೆ. ಹೂರ್ಣ ಎಲ್ಲ ಮಾಡಿಕೊಂಡು ತಟ್ಕೊಂಡು ಬೇಯಿಸ್ಕೊಂಡು ಸ್ವಲ್ಪ ಹಿಂಸೆ. ಸೊ ವಡೆ ಆದರೆ ಒಂದು ಸ್ವಲ್ಪ ಬೇಗ ಮಾಡ್ಕೋಬೋದು, ಮತ್ತು ನನಗೂ ನೀಟಾಗಿ ಮಾಡೋದಕ್ಕೆ ಬರುತ್ತೆ ಅಂತ ಹೇಳ್ಬಿಟ್ಟು ಅದಕ್ಕೆಲ್ಲ ಕಾಳುಗಳನ್ನ ನೆನೆ ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಕೋಸಂಬರಿ ಮಾಡ್ಕೊಳ್ಳೋಣ, ಮತ್ತು ಸಬ್ಬಕ್ಕಿಲಿ ಪಾಯಸ ಮಾಡ್ಕೊಳ್ಳೋಣ ಅಂತ ಮೂರೂ ಒಟ್ಟಿಗೆ ನೆನೆ ಹಾಕಿದೆ. ಇನ್ನು ಸಂಜೆ ಬಾಗಿಲಿಗೆಲ್ಲ ದೀಪ ಹಚ್ಚಾದ್ಮೇಲೆ ನಾನು ಬಂದು ನೋಡಿದಾಗ ಕಾಳುಗಳೆಲ್ಲ ನೀಟಾಗಿ ನೆಂದಿದ್ವು. ಇನ್ನು ವಡೆ ಮಾಡೋದಕ್ಕೆಲ್ಲ ಪ್ರಿಪೇರ್ನ ಮಾಡಿಕೊಂಡೆ. ನನ್ನ ಮಗನ್ನ ಆಟ ಆಡ್ಸೋಕ್ಕೆ ಕೂರಿಸ್ಬಿಟ್ಟು ಅವ್ರಿಗೂ ಹೊಟ್ಟೆಗೆ ತಿನ್ನಿಸ್ಬಿಟ್ಟು ಅವ್ರಿಗೆ ಟಿ ವಿಲಿ ಕಾರ್ಟೂನ್ ಹಾಕ್ಕೊಂಡು ಕೂರಿಸ್ಬಿಟ್ರೆ ನೀಟಾಗಿ ನೋಡ್ಕೊಂಡು ಕೂತ್ಕೊತಾರೆ. ಸೊ ನಾನು ಅಡುಗೆನ ಮಾಡ್ಕೊಬೋದು ಅಂತ. ಇನ್ನು ನಾನಿಲ್ಲಿ ಕಡಲೆಬೇಳೆ ವಡೆನ ಯಾವ ರೀತಿ ಮಾಡ್ತೀನಿ ಅಂತ ಇಲ್ಲಿ ತೋರಿಸ್ತಾ ಇದ್ದೀನಿ. ಆ್ಯಕ್ಚುಲಿ ಎಲ್ಲರಿಗೂ ಗೊತ್ತಿರೋದೆ, ಬಟ್ ನನ್ನ ಫ್ರೆಂಡ್ ಒಬ್ಬಳು ಅಂಜಲಿ ಅಂತ ಕೇಳಿದ್ಲು, ಪ್ರಿಯಾ ಯಾವ ರೀತಿ ನೀನು ವಡೆ ಮಾಡ್ತೀಯ ಅಂತ. ಸೊ ಅಂಜು, ನೀನು ಈ ವಿಡಿಯೋ ನೋಡ್ತಾ ಇದ್ದರೆ ನಾನು ಯಾವ ರೀತಿ ವಡೆ ಮಾಡ್ತೀನಿ ಅಂತ ನೋಡ್ಕೊ. ನಾನಿಲ್ಲಿ ಒಂದು ಜಾರಿಗೆ ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಜೀರಿಗೆ, ಶುಂಠಿ ಮತ್ತು ಚಕ್ಕೆ ಲವಂಗದ ಪೌಡರ್ ಹಾಕ್ಕೊಬೇಕು. ಬಟ್ ನನ್ನ ಹತ್ರ ಪೌಡರ್ ಇರೋದ್ರಿಂದ ನಾನು ಸಪ್ರೇಟ್ ಕಲಿಸ್ಕೊಬೇಕಾದ್ರೆ ಹಾಕೋತೀನಿ. ನಿಮ್ಗಳ ಹತ್ರ ಪೌಡರ್ ಇಲ್ಲ ಅಂದರೆ ಚಕ್ಕೆ ಲವಂಗನ ಸಪ್ರೇಟ್ ಹಾಕ್ಕೊಳ್ಳಿ. ಅದ್ರ ಜೊತೆಗೆ ಸ್ವಲ್ಪ ಅಕ್ಕಿ ಕೂಡ ಹಾಕ್ಕೊಂಡ್ರೆ ವಡೆ ತುಂಬಾ ಚೆನ್ನಾಗಿ ಬರುತ್ತೆ. ಅದನ್ನು ಸ್ವಲ್ಪ ದಪ್ಪ ದಪ್ಪಗೆ ಇದು ಪೇಸ್ಟ್ ಮಾಡಿಕೊಂಡು ಇನ್ನು ಈರುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಎಲ್ಲ ಕಟ್ ಮಾಡ್ಕೊಂಡಿರ್ತೀವಲ್ವ, ಅದ್ರ ಜೊತೆಗೆ ಹಾಕ್ಕೊಳ್ಳೋದಷ್ಟೇ. ಆ್ಯಕ್ಚುಲಿ ವಡೆಗೆ ನುಗ್ಗೆ ಸೊಪ್ಪಾಗಿರ್ಬೋದು ಅಥವಾ ಸಬ್ಬಸಿಗೆ ಸೊಪ್ಪಾಗಿರ್ಬೋದು ಹಾಕಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ನನಗೆ ಎರಡೂ ಸಿಗಲಿಲ್ಲ, ಇನ್ನೇನು ಮಾಡೋದಕ್ಕಾಗಲ್ಲ ಅಂದ್ಬಿಟ್ಟು ಎಷ್ಟಿರುತ್ತೋ ಅಷ್ಟರಲ್ಲೇ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾಯಿದ್ದೀನಿ. ಕಾಳನ್ನು ಅಷ್ಟೇ ತುಂಬಾ ಸ್ಮೂತಾಗಿ ಗ್ರೈಂಡ್ ಮಾಡೋದಕ್ಕೆ ಹೋಗಬಾರ್ದು, ಒಂದು ಸ್ವಲ್ಪ ಕಾಳನ್ನ ಹಾಗೇ ಹಾಕ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಮತ್ತು ಈ ರೀತಿ ಅಡುಗೆಗಳನ್ನೆಲ್ಲ ಕೈಯಲ್ಲೇ ಕಲಸಿದ್ರೆ ಚೆಂದ. ಕೆಲವೊಂದು ಅಡುಗೆನ ಕೈಯಲ್ಲಿ ಮಾಡಿದ್ರೇ ಚೆಂದ, ಇನ್ನು ಕೆಲವೊಂದನ್ನು ಕೈಯಲ್ಲಿ ಮುಡ್ತೇನೆ ಮಾಡಿದ್ರೇ ಚೆಂದ. ಈ ರೀತಿ ವಡೆ ಆಗಿರ್ಬೋದು, ಒಬ್ಬಿಟ್ಟಾಗಿರ್ಬೋದು, ಅದನ್ನೆಲ್ಲ ನಾವು ನೀಟಾಗಿ ಕೈ ತೊಳ್ಕೊಂಡು ಈ ರೀತಿ ಕಲಿಸ್ಕೊಂಡು ಮಾಡಿದ್ರೆ ಅದ್ರ ರುಚಿನೇ ಬೇರೆ ಇರುತ್ತೆ. ನಾವು ಫ್ಯಾನ್ಸಿಯಾಗಿ ಸ್ಪೂನಲ್ಲಿ ಅದರಲ್ಲೆಲ್ಲ ಮಾಡೋಕ್ಕೋದ್ರೆ ಅದೆಲ್ಲ ಒಂದು ರುಚಿನ ಕೊಡೋದಿಲ್ಲ ಅಂತ ಅನಿಸುತ್ತೆ ನನ್ನ ಪ್ರಕಾರ. ಇನ್ನು ಕೋಸಂಬರಿಗೆ ಎಲ್ಲ ಕ್ಯಾರೆಟ್ ಇರ್ಬೋದು, ಸೌತೆಕಾಯಿ ಇರ್ಬೋದು, ಅದನ್ನೆಲ್ಲ ಹಚ್ಚಾಕೊಂಡು ಲಾಸ್ಟಲ್ಲಿ ಸ್ವಲ್ಪ ಪೆಪ್ಪರ್ ಪೌಡರ್ನ ಹಾಕಿದ್ದೀನಿ. ರುಚಿನ ಇಷ್ಟು ಬೇಗ ಹಾಕೋದಕ್ಕೆ ಹೋಗಲ್ಲ, ನಾವು ಊಟ ಮಾಡೋ ಟೈಮ್ಗೆ ಹಾಕ್ಕೊತೀನಿ. ಯಾಕೆಂದರೆ ರುಚಿ ಹಾಕ್ಬಿಟ್ರೆ ಕೋಸಂಬರಿ ನೀರು ಬಿಟ್ಕೊಂಡ್ಬಿಡುತ್ತೆ. ಹಾಗಾಗಿ ಇನ್ನು ಪಾಯಸನೂ ಅಷ್ಟೇ ಸಿಂಪಲಾಗಿ ಮಾಡ್ಕೊತಿದ್ದೀನಿ. ನನಗೆ ಪಾಯಸ ಎಲ್ಲ ನೀಟಾಗಿ ಬರುತ್ತೆ, ಬಟ್ ಕೇಸರಿ ಬಾತ್ ಮಾತ್ರ ನೀಟಾಗಿ ಬರಲ್ಲ.
ಇನ್ನು ಪಾಯಸ ಎಲ್ಲ ಮಾಡಾದಮೇಲೆ ಅದ್ರ ಜೊತೆಗೆ ಒಂದು ಸ್ವಲ್ಪ ರಸಮ್ ಥರ ಮಾಡ್ಕೊಳ್ಳೋಣ ಅಂತ ಹೇಳಿ ಬೇಳೆ ಮತ್ತು ಮಸೂರು ದಾಲ್ನ ಹಾಕಿ ರಸಮ್ ಥರ ಮಾಡ್ಕೊತಾ ಇದ್ದೀನಿ. ನನಗೆ ಈ ಥರ ದಿನಗಳಲ್ಲಿ ಖಾರ ಎಲ್ಲ ರುಬ್ಬಿ ಮಾಡ್ತಾರಲ್ಲ ಸಾಂಬಾರು, ಆ ಥರ ಎಲ್ಲ ಮಾಡೋದಕ್ಕೆ ಹೋಗಲ್ಲ. ಯಾಕೆಂದರೆ ಈಗ ವಡೆ ಆಗಿರ್ಬೋದು, ಅದಕ್ಕೂ ಕಾಯಿ ಹಾಕಿರ್ತೀವಿ, ಸೊ ಕೋಸಂಬರಿಗೂ ಕಾಯಿ ಹಾಕಿರ್ತೀವಿ, ಸಾಂಬಾರಿಗೂ ಕಾಯಿ ಹಾಕಿದಾಗ ಅದೊಂದು ಸ್ವಲ್ಪ ಡೈಜೆಷನ್ಗೆ ಪ್ರಾಬ್ಲಮ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಖಾರ ಏನು ರುಬ್ಬಿ ಮಾಡೋದಕ್ಕೆ ಹೋಗಲ್ಲ. ಈ ರೀತಿ ಬೇಳೆ ರಸ ಮಾಡ್ಕೊಬಿಡ್ಬೋದು, ಇಲ್ಲಾಂದರೆ ಒಂದು ಸ್ವಲ್ಪ ಕಿಚಡಿ ಥರನೋ ಅಥವಾ ಬಾತ್ ಈ ಥರ ಮಾಡ್ಕೊಂಬಿಟ್ರೆ ಸರಿ ಹೋಗ್ಬಿಡುತ್ತೆ. ಇನ್ನು ನಾನಿಲ್ಲಿ ವಡೆನ ಹಾಕೊಳ್ಳೋಕ್ಕೆ ಶುರು ಮಾಡಿಕೊಂಡೆ. ಸೊ ಎಣ್ಣೆ ನೀಟಾಗಿ ಕಾದಿದಾಗ ಒಬ್ಬೊಬ್ಬರು ಬಟ್ಟೆಲಿ, ಅಂದರೆ ನಮ್ಮ ಮಮ್ಮಿಯವರೆಲ್ಲ ಮಾಡಿದಾಗ ಬಟ್ಟೆ ಮೇಲೆ ಒಂದು ಸ್ವಲ್ಪ ಒದ್ದೆ ಮಾಡಿಕೊಂಡು ಬಟ್ಟೆ ಮೇಲೆ ತಟ್ಕೊಂಡು ಆಮೇಲಿಂದ ತೆಗ್ದು ಹಾಕ್ಕೊತಾರೆ. ಸೊ ನನಗೂ ಅದು ಕಷ್ಟ ಅನಿಸುತ್ತೆ, ಅದಕ್ಕೆ ನಾನು ಆ ಥರ ಎಲ್ಲ ಮಾಡೋದಕ್ಕೆ ಹೋಗಲ್ಲ, ಕೈಯಲ್ಲೇ ಈ ಥರ ತಟ್ಕೊಂಡು ತಟ್ಕೊಂಡು ಹಾಕ್ಕೊಬಿಡ್ತೀನಿ. ಇದೇ ನನಗೆ ಈಸಿ ಅನಿಸುತ್ತೆ. ನಾನು ಸ್ವಲ್ಪ ಮಂದಾಗಿ ಮಾಡ್ಕೊಂಡಿದ್ದೀನಿ, ಶೇಪ್ಲೆಸ್ ವಡೆ. ನಂದು ಶೇಪ್ಲೆಸ್ ವಡೆ, ಯಾಕೆಂದರೆ ಕೈಯಲ್ಲಿ ತಟ್ಟಾಕೊಂತಿರೋದಲ್ವ, ಹಿಂಗೆ ತೆಗ್ದು ಹಾಕ್ಬೇಕಾದ್ರೆ ಸ್ವಲ್ಪ ಹಿಂಸೆ ಅನಿಸುತ್ತೆ. ನಾವು ಈರುಳ್ಳಿನ ಕಡಿಮೆ ಹಾಕಿ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಕಡಿಮೆ ಹಾಕಿ ಒಂದು ಸ್ವಲ್ಪ ತೆಳ್ಳಗೆ ತಟ್ಕೊಂಡ್ರೆ ಆ ವಡೆನ ಒಂದು ವಾರದಿಂದ ಹದಿನೈದು ದಿನದ ತನಕನೂ ಇಡ್ಬೋದು. ನಮ್ಮ ಆಂಟಿಗಳು ಊರಲ್ಲೆಲ್ಲ ಅದೇ ರೀತಿ ಮಾಡೋದು. ಸೊ ನಾನು ಸ್ವಲ್ಪ ಇದೇ ರೀತಿ ಮಾಡಿಕೊಂಡೆ. ಸೊ ಇದಾಗಿತ್ತು ನನ್ನ ಇವತ್ತಿನ ಒಂದು ಕಡೆ ಕಾರ್ತಿಕೇಯ ಸೋಮವಾರದ ದಿನ ಅಂತ ಹೇಳ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. So thank you for watching.